ಓಂ ಮಹಾಲಕ್ಷ್ಮೀ ದೇವಾಯ ನಮಃ. ಎಲ್ಲರಿಗೂ ಶುಭಾಶಯಗಳು. ಇಂದಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ವಿಶೇಷ ಮಹತ್ವ, ಸಮೃದ್ಧಿ ಮತ್ತು ಐಶ್ವರ್ಯ ನೀಡುವ ಲಕ್ಷ್ಮೀ ತತ್ವ ಮತ್ತು ವಿಶೇಷವಾಗಿ ಹೊಸ್ತಿಲು ಹುಣ್ಣಿಮೆಯಂದು ಮಾಡುವ ಕ್ಷೀರ ದೀಪ ಹಚ್ಚುವ ವಿಧಾನ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ಗಶಿರ ಮಾಸದ ಮಹಿಮೆ. ಹಿಂದೂ ಧರ್ಮದಲ್ಲಿ ಮಾರ್ಗಶಿರ ಮಾಸನ ಅತ್ಯಂತ ಪವಿತ್ರ, ಶ್ರೇಷ್ಠ ಮತ್ತು ಲಕ್ಷ್ಮೀ ಪ್ರಿಯ ತಿಂಗಳೆಂದೇ ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಪ್ರತಿ ಪೂಜೆ, ದಾನ, ಜಪ, ತಪ, ವ್ರತ, ಮಾಲ ಎಲ್ಲವೂ ಅನಂತ ಫಲ ನೀಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಸಮಯದಲ್ಲಿ ಲಕ್ಷ್ಮೀ ನಮ್ಮ ಮನೆಯಲ್ಲಿ ಪ್ರವೇಶಿಸಿ ನೆಲೆಸುವ ಕಾಲವೆಂದು ನಂಬಿಕೆ ಇದೆ. ಹಾಗೆ ಪುರಾಣದ ಪ್ರಕಾರ ಪಾಂಡವರು ಪಾಂಡವರಲ್ಲಿ ಹಿರಿಯರಾದ ಧರ್ಮರಾಜ ಯುಧಿಷ್ಠಿರನು ಜೂಜಿನಲ್ಲಿ ಕಳೆದುಕೊಂಡಿರುವ ರಾಜ್ಯವನ್ನು ಮತರ ಮತ್ತು ಇತರ ಸಂಪತ್ತನ್ನು ಹೇಗೆ ಮರಳಿ ಪಡೆಯೋದು ಎಂಬ ಕೃಷ್ಣನ ಕೇಳ್ತಾರೆ. ಆಗ ಕೃಷ್ಣನು ಹಣ, ಒಳ್ಳೆಯತನ, ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟ, ಸಂಪತ್ತು ಮತ್ತು ಸಮೃದ್ಧಿಯೊಂದಿಗೆ ನಷ್ಟವನ್ನು ಮರಳಿ ಪಡೆಯಲು ಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಸಲಹೆ ನೀಡ್ತಾರೆ. ಈ ವ್ರತನ ಪರಿಶುದ್ಧತೆಯಿಂದ ಆಚರಿಸುವ ಜನರು ಭಕ್ತರ ಬಯಸ್ ಭಕ್ತರು ಬಯಸಿದ್ದನ್ನು ಪಡೆಯಲು ಮಹಾಲಕ್ಷ್ಮಿ ಅನುಗ್ರಹಿಸ್ತಾಳೆ ಎಂಬ ನಂಬಿಕೆಯೂ ಇದೆ. ಹಾಗಾಗಿ ಪ್ರತಿ ಮಾರ್ಗಶಿರ ಮಾಸದ ಗುರುವಾರದಂದು ತಾಯಿ ಲಕ್ಷ್ಮಿಯ ಪಾದಗಳನ್ನು ಕುಂಕುಮದಿಂದ ಚಿತ್ರಿಸಿ ಅದನ್ನು ಪೂಜಿಸಲಾಗುತ್ತೆ. ಈ ಇದ್ರ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹೊಸ್ತಿಲು ಹುಣ್ಣಿಮೆ ಮತ್ತು ಕ್ಷೀರದೀಪದ ಮಹತ್ವ ತಿಳಿಸೋಣ. ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿರೋದ್ರಿಂದ ಮಾರ್ಗಶಿರ ಲಕ್ಷ್ಮೀ ಪೂಜೆ ಬಗ್ಗೆ ಹೆಚ್ಚು ಮಾಹಿತಿ ಬೇಕಂದರೆ ನೀವು ಲಾಸ್ಟ್ ವಿಡಿಯೋನ ಒಂದ್ಸರಿ ನೋಡಿ. ಮಾರ್ಗಶಿರ ಮಾಸದಲ್ಲಿ ಬರುವ ಪೌರ್ಣಿಮೆ ಹೊಸ್ತಿಲು ಹುಣ್ಣಿಮೆ ಎಂದು ಕರೆಯುತ್ತಾರೆ. ಈ ದಿನ ಕ್ಷೀರ ಅಂದರೆ ದೀಪ, ಹಾಲಿನ ದೀಪ ಹಚ್ಚೋದು ಅತ್ಯಂತ ಪುಣ್ಯ ಪುಣ್ಯಕರ. ಹಾಲು ನಿರ್ಮಲತೆ ಮತ್ತು ಶುದ್ಧತೆಯ ಕರುಣೆಯ ಸಂಕೇತ. ದೀಪ ಬೆಳಕು, ಜ್ಞಾನ, ಐಶ್ವರ್ಯ ಮತ್ತು ದಿವ್ಯ ಪ್ರಕಾಶದ ಶಕ್ತಿ. ಹೊಸ್ತಿಲು ಹುಣ್ಣಿಮೆ ರಾತ್ರಿ ಮನೆಯ ಹೊಸ್ತಿಲಲ್ಲಿ ಅಥವಾ ಪೂಜಾ ಕೋಣೆಯಲ್ಲಿ ಕ್ಷೀರದೀಪ ಹಚ್ಚಿದ್ರೆ ದೀರ್ಘಕಾಲದ ಧನ ಆಡಂಬರ ನೀಗುತ್ತದೆ. ಐಶ್ವರ್ಯ ಮತ್ತು ಧನಲಾಭ, ಉತ್ತಮ ಅವಕಾಶಗಳು ಲಭಿಸುತ್ತೆ. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸುತ್ತೆ. ಸ್ಥಗಿತವಾಗಿದ್ದ ಕೆಲಸಗಳು ಸುಗಮವಾಗಿ ನಡೆದು ಫಲ ದೊರೆಯುತ್ತೆ. ಇದು ಲಕ್ಷ್ಮೀ ಪ್ರವೇಶಕ್ಕೆ ಬಾಗಿಲು ತೆರೆಯುವ ಶಕ್ತಿಯ ಶಕ್ತಿಯುತವಾದ ಕ್ರಮ ಅಂತ ಹಿರಿಯರು ನಂಬ್ತಾರೆ. ಸೊ ಹಾಗಾಗಿ ಕ್ಷೀರದೀಪ ಹಚ್ಚೋ ವಿಧಾನನ ಸರಳವಾಗಿ ಹೇಳ್ತೀನಿ. ಒಂದು ಬೌಲಲ್ಲಿ ಹಾಲು ಹಾಕ್ಕೊಂಡ್ಬಿಟ್ಟು ಹಾಲೊಳಗೆ ತುಪ್ಪ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಮೇಲೆ ತೇಲುತ್ತಲ್ವ, ಆವಾಗ ನೀವೊಂದು ವೀಳ್ಯದೆಲೆ ಮೇಲೆ ಬತ್ತಿ ಹಾಕಿ ದೀಪ ಹಚ್ಚಿ. ಇದನ್ನು ಪೌರ್ಣಿಮೆ ದಿನ ಹುಣ್ಣಿಮೆ ದಿನವೂ ಹಚ್ತಾರೆ. ಪ್ರತಿ ಶುಕ್ರವಾರನೂ ನೀವು ಹಚ್ಬೋದು. ಈ ಮಹಾಲಕ್ಷ್ಮಿ ಮಹಾಲಕ್ಷ್ಮೀ ರಮಣೈ ನಮಃ ಎಂಬ ಮಂತ್ರ ಜಪ ಮಾಡ್ತಾ ಹಚ್ಚಿ, ಹಚ್ಚಿದ ನಂತರ ಅಕ್ಷತೆ ಹಾಕಿ ಹೂವು ಹಣ್ಣು ಎಲ್ಲ ಸಮರ್ಪಿಸಿ ಸಂಪೂರ್ಣ ಕೃತಜ್ಞತಾ ಮನಸ್ಸಿನಿಂದ ಈ ಪೂಜೆನ ನೆರವೇರಿಸಿ. ಈ ಪೂಜೆಯ ಪ್ರಯೋಜನ ಏನು ಅಂದರೆ, ಕುಟುಂಬದಲ್ಲಿ ಶಾಂತಿ ಇರುತ್ತೆ, ಉದ್ಯೋಗ ವ್ಯಾಪಾರದಲ್ಲಿ ಪ್ರಗತಿ ಕಾಣುತ್ತೆ, ಮನೆಯಲ್ಲಿ ಅಡ್ಡಿ ತೊಡಕು ನಿವಾರಣೆ ಆಗುತ್ತೆ, ದಾರಿದ್ರ್ಯ ದಾರಿದ್ರ್ಯ ಲಕ್ಷ್ಮಿ ತೊಲಗ್ತಾಳೆ, ಮನೆಯಿಂದ ಹೊರ ಹೊರಡ್ತಾಳೆ ಅನ್ನೋ ನಂಬಿಕೆ, ಸಂತಾನ ಐಶ್ವರ್ಯ ವೃದ್ಧಿಯಾಗುತ್ತೆ, ಆರ್ಥಿಕ ಸ್ಥಿರ ಸ್ಥಿರತೆಯೂ ಉಂಟಾಗುತ್ತೆ. ಈ ಅಂತಿಮ ಸಂದೇಶ ಏನಪ್ಪ ಅಂದರೆ, ಮಾರ್ಗಶಿರ ಮಾಸದಲ್ಲಿ ಹೊಸ್ತಿಲು ಹುಣ್ಣಿಮೆಯ ಹುಣ್ಣಿಮೆಯಂದು ಕ್ಷೀರದೀಪ ಇವೆಲ್ಲವೂ ನಮ್ಮ ಸಂಸ್ಕೃತಿಯ ರತ್ನಗಳು. ವಿಶ್ವಾಸದಿಂದ ಶ್ರದ್ಧೆಯಿಂದ ಆಚರಿಸಿದ್ರೆ ಲಕ್ಷ್ಮಿ ತಾಯಿ ಕರುಣೆ ಕರುಣೆ ನಮಗೆ ಅವಶ್ಯವಾಗಿ ಲಭಿಸುತ್ತೆ ಅನ್ನೋದೊಂದು ನಂಬಿಕೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.